ನಮಸ್ಕಾರ ವೀಕ್ಷಕರೇ ಯುಟಿವಿ ನ್ಯೂಸ್ಗೆ ಸ್ವಾಗತ ನಾನು ರೋಹಿತ್ ಪವಾರ್ هاي ناي ناي धन्यवाद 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 धन्यवाद

i <laughs> ಇವತ್ತಿನ ದಿನ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮಗ ಬಸವನಗೌಡರು ವಿಶ್ವಾಸ ಪ್ರೀತಿಯಿಂದ ಟಿಕೆಟ್ ಕೊಟ್ಟಿದ್ರು ಅದೇ ರೀತಿ ನಾವು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ಬೋದು ನಮ್ಮ ಜಿಲ್ಲಾಧ್ಯಕ್ಷರು ನಗರ ಮಂಡಳ ಅಧ್ಯಕ್ಷರು ಎಲ್ಲರೂ ಸೇರಿ ನನಗೆ ಜೊತೆ ಹಗಲಿರುಳು ಕೆಲಸ ಮಾಡಿ ನಮಗ ಇವತ್ತಿನ ದಿನ ಜೈಶಾಲಿ ಮಾಡ್ಯಾರ ಇದು ನಾ ಇವತ್ತಿನ ದಿವಸ ನಮ್ಮ ವಾರ್ಡಿನ ಮತದಾರರಿಗೆ ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ ಅದ್ರ ಜೊತೆ ನಾ ಅವ್ರ ಯಾವತ್ತು ಚಿರಋಣಿ ಆಗಿರ್ತೀನಿ ಒಂಬತ್ನೂರ ತೊಂಬತ್ತೆರಡು ಅಂತರ್ ನಿಂದ ಗೆದ್ದಿರಿಂದ ತಂದೆಯವರ ಸಿಂಪತಿ ಜೊತೆ ಶಾಸಕರ ಪ್ರೀತಿ ಅಭಿಮಾನ ಅದೇ ರೀತಿ ವಾರ್ಡ್ ಮತದಾರರ ಪ್ರೀತಿ ಅಭಿವೃದ್ಧಿ ನಾವು ಮಾಡಿದ ಏನು ಇಷ್ಟು ದಿನ ಕೆಲಸ ಮಾಡ್ಕೊಂಡು ಬಂದಿವಿ ನಮ್ಮ ಏನು ಪೂರಾ ವಿಜಯಪುರಕ್ಕೆ ಏನು ಕೆಲಸ ಮಾಡ್ಯಾರ ಅದರ ಪ್ರೀತಿ ಹೆಚ್ಚೈತೆ ಅಂತ ಹೇಳ್ತೀನಿ ವಾರ್ಡ್ ಮತದಾರರಿಗೆ ಇನ್ನು ಮುಂದಿನ ದಿನಗಳೊಳಗೆ ನಾ ನಿಮ್ಮ ವಿಶ್ವಾಸ ಹೆಚ್ಚಿಗೆ ಒಳಗೆ ವಿಶ್ವಾಸ ತಗೋತೀನಿ ಅಂತೇಳಿ ನಾ ಹೇಳ್ತೀನಿ ಯಾವುದೇ ಕೆಲಸ ಇರಲಿ ನಾನು ವಾರ್ಡ್ ಮತದಾರರದು ಮತದಾರದ್ದು ಹಾಗಮಸ್ತೀನಿ ಅಂತ ಹೇಳ್ತೀನಿ ಅತ್ಯಂತ ಕುತೂಹಲಕಾರಿ ಹಾಗೂ ಭಾಜಪಕ್ಕೆ ಅವಶ್ಯಕತೆ ಇದ್ದ ಏಕೈಕ ಓಟು ಗೆಲ್ಲುವಲ್ಲಿ ಭಾರತೀಯ ಜನತಾ ಪಾರ್ಟಿ ಯಶಸ್ವಿಯಾಗಿದೆ ಶಾಸಕರ ಅಭಿವೃದ್ಧಿ ಹಾಗೂ ಗಿರೀಶ್ ಪಾಟೀಲ್ ಅವರ ಶ್ರಮ ಎಲ್ಲಾನು ಕೂಡಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಜನತೆ ಆಶೀರ್ವಾದದಿಂದ ಇವತ್ತು ನಾವು ಗೆದ್ದಿದ್ದೇವೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಈ ಸಾರಿ ಯಾವುದು ಮೇಯರ್ ಸ್ಥಾನ ಕೊಡಲ್ಲ ನಮ್ದು ಆಲ್ರೆಡಿ ಈಗ ಮೆಜಾರಿಟಿ ಬಂದಿದೆ ಯಾವುದೇ ನಮಗ ಆಲ್ರೆಡಿ ಎರಡ್ ಮೂರು ಪಕ್ಷೇತರ ಅಭ್ಯರ್ಥಿಗಳು ಕೂಡ ನಮಗ ಸಪೋರ್ಟ್ ಘೋಷಿಸಿದ್ದಾರೆ ಇಂಡೈರೆಕ್ಟ್ ಆಗಿ ಸೊ ನಾವ್ ಇದನ್ನ ರಾಜಕೀಯ ತಗೊಳ್ಳಲ್ಲ ಜನ ಬೇಸತ್ತಿದ್ದಾರೆ ಕಾಂಗ್ರೆಸ್ ಜನ ಬೇಸತ್ತಿದ್ದಾರೆ ಇದ್ದ ಮೇಯರ್ ಅವರು ಕೂಡ ಅವರ ಕಾರ್ಯವೈಖರಿಂದ ಬೇಸತ್ತು ನಮಗ್ ಬೆಂಬಲಿಸಿದ್ದಾರೆ ಮೇಯರ್ ಅವ್ರು ಹೇಳಿದ್ರು ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಬಂದು ಅದು ಮಾಡಿ ಇದು ಮಾಡಿ ಅಂತ ಇವತ್ ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ ಅವ್ರು ಏನೂ ಮಾಡಿಲ್ಲ ಬರೇ ಬೋಗಸ್ ಹೇಳಾರ ಏನ್ ಜನ ಆಶೀರ್ವಾದ ಐತೆ ಅದು ಗಿರೀಶ್ ಪಾಟೀಲ್ ಅವ್ರ ಹಿಂದ ಐತಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಅಂತ ಹೇಳಿ ಇವತ್ತು ಆಯ್ಕೆ ಮಾಡಿಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಅವರಿಗೆ ನಮ್ ಬೆಂಬಲ ಇರ್ತೈತಿ ಅಪ್ಡೇಟ್ಸ್ ಯೂಟ್ಯೂಬ್ ಎಕ್ಸ್ಪ್ರೆಸ್ ಬೆಲ್ ಐಕೋನ್ ಸಾತ್ ಲೈಕ್ ಶೇರ್ ಔರ್ ಕಮೆಂಟ್ ಕರ್ನಾ